ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 8ನೇ ತರಗತಿ ವಿಜ್ಞಾನ, ಇದು ಭಾಗ 1 ಪುಸ್ತಕ. ಇದು ಈ ಒಂದು ಭಾಗ 1 ಪುಸ್ತಕದಲ್ಲಿ ಏನ್ ನೋಡ್ತಾ ಇದೀವಿ ಅಂತಂದ್ರೆ, ಇಲ್ಲಿ ಬರ್ತಕ್ಕಂತ ಮೊದಲನೇ ಅಧ್ಯಯನ ಇದೆಯಲ್ಲ, ಮೊದಲನೇ ಅಧ್ಯಯನ ಯಾವುದು ಅಂತ ನೋಡೋದಾಗ್ಲಿ, ಅಧ್ಯಾಯ 1 ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಅಂತಕ್ಕಂಥದ್ದು, ರೈಟ್. ಈ ಒಂದು ಅಧ್ಯಯನದಲ್ಲಿ ಬರತಕ್ಕಂತಹ ಅಭ್ಯಾಸದ ಬಗ್ಗೆ ಎಲ್ಲ ನಾನು ತಿಳಿಸ್ತಾ ಹೋಗ್ತೇನೆ, ರೈಟ್. ಹಾಗಾದ್ರೆ ಎಲ್ಲ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ಮತ್ತು ಹುಮ್ಮಸ್ಸಾಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಓಕೆನಾ. ಇಲ್ಲಿ ಒಂದೊಂದಾಗಿ ತಿಳಿತೋಣ, ಯಾವ ರೀತಿ ನೋಟ್ಸ್ ಬೇಕು ಅದನ್ನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಪಾಠದ ಶೀರ್ಷಿಕೆ ಅಂತಕ್ಕಂಥ ಬರ್ದು, ಅದಾನಂತರ ಅಭ್ಯಾಸ ಅಂತಕ್ಕಂಥ ಬರೀರಿ. ಅಭ್ಯಾಸ ಅಂತಕ್ಕಂಥ ಬರ್ದು ಇಲ್ಲಿ ಬಿಟ್ಟಸ್ಗಳು ನೀವು ಬರೀತಾ ಹೋಗಿ. ನಾನು ನೇರವಾಗಿ ಟೆಕ್ಸ್ಟ್ ಬುಕ್ ನಲ್ಲಿ ನಿಮಗೆ ಬರೆಸ್ತಾ ಇದ್ದೇನೆ, ಓಕೆನಾ, ರೈಟ್. ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇ ನೋಡಿ, ಈ ಕೆಳಗೆ ನೀಡಿರುವ ಪದಗಳ ಪಟ್ಟಿಯಿಂದ ಸರಿಯಾದ ಪದವನ್ನು ಆರಿಸಿ ಖಾಲಿ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿ ಅಂತ ಹೇಳಿದ್ರೆ, ಇಲ್ಲಿ ಕೊಟ್ಟಿದ್ದಾರೆ ನಿಮಗೆ ತೇಲು, ನೀರು, ಬೆಳೆ, ಪೋಷಕಾಂಶಗಳು, ಪೂರ್ವ ಸಿದ್ಧತೆ ಅಂತಕ್ಕಂಥ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾಗಿ ಉತ್ತರ ಇಲ್ಲಿ ಕೊಟ್ಟಿದ್ದಾರೆ. ಸರಿಯಾಗಿ ಬಿಟ್ಟ ಸ್ಥಳಕ್ಕೆ ಇದನ್ನು ತುಂಬಿಸ್ಬೇಕಾ ಹೋಗ್ತಾ ಇರ್ಬೇಕಾಗುತ್ತೆ, ಓಕೆನಾ. ಎ, ಒಂದೇ ರೀತಿಯ ಸಸ್ಯಗಳನ್ನು ದೊಡ್ಡ ಪ್ರಮಾಣದಲ್ಲಿ ಕೃಷಿ ಮಾಡಿ ಬೆಳೆಸುವುದನ್ನು ಡ್ಯಾಶ್ ಎನ್ನುತ್ತಾರೆ. ಏನಂತಾರೆ? ಏನಂತಾರೆ? ಬೆಳೆ ಅಂತಕ್ಕಂಥದ್ದು, ಬೆಳೆ ಇದು ಒಂದು ಅಂತಕ್ಕಂಥದ್ದು, ಓಕೆ. ಅಂದ್ರೆ ಎರಡನೇದು, ಬೆಳೆಗಳನ್ನು ಬೆಳೆಯುವ ಮೊದಲು ಮಣ್ಣಿನ ಡ್ಯಾಶ್ ಮೊದಲ ಹಂತವಾಗಿದೆ. ಏನ್ ಮಾಡ್ಬೇಕಂದ್ರೆ ಅದು ಪೂರ್ವ ಸಿದ್ಧತಾ ಹಂತ ಅದು, ಓಕೆ. ಇಲ್ಲಿ ಬರಬೇಕಾಗುತ್ತೆ ಪೂರ್ವ ಸಿದ್ಧತೆ ಅಂತಕ್ಕಂಥದ್ದು, ಇದು ಎರಡಿದು, ಓಕೆ. ಆ ನಂತರ ಮೂರನೇದು ಸಿ ಅಂತಿದೆಯಲ್ಲ, ಹಾನಿಗೊಳಗಾದ ಬೀಜಗಳು ನೀರಿನ ಮೇಲೆ ಡ್ಯಾಶ್ ಏನಾಗ್ತವೆ ಅಂದ್ರೆ ನಾವು ನೀರಿನ ಮೇಲೆ ತೇಲುತ್ತವೆ, ತೇಲು ಅಂತಕ್ಕಂಥದ್ದು, ಇದು ಸಿ ಆಗಿರುತ್ತೆ. ಇಲ್ಲಿ ನಾನು ನಂಬರ್ ಹಾಕಿದ್ದೀನಿ, ABC ಅಂತ ಬರ್ಕೋರಿ, ಓಕೆ. ಡಿ ನೋಡಿ ಮಕ್ಕಳೇ, ಬೆಳೆಯುತ್ತಿರುವ ಬೆಳೆಗೆ ಸಾಕಷ್ಟು ಸೌರ ಬೆಳಕು ಮತ್ತು ಮಣ್ಣಿನಿಂದ ಡ್ಯಾಶ್ ಅಗತ್ಯ ಬೇಕು. ಏನ್ ಬೇಕು ಅಂದ್ರೆ ಏನ ಎರಡು ಬೇಕಾಗುತ್ತೆ, ನೀರು ಬೇಕಾಗುತ್ತೆ, ಪೋಷಕಾಂಶಗಳು ಬೇಕಾಗುತ್ತೆ. ಇಲ್ಲಿ ಪೋಷಕಾಂಶಗಳು ಬರೆದು ಅದಾಂತ ನೀರಾದ್ರೂ ಬರ್ರಿ, ಪೋಷಕಾಂಶಗಳು ಮತ್ತೆ ನೀರು ಅಂತಕ್ಕಂಥದ್ದು, ಓಕೆ. ಇಲ್ಲಿ ಡಿ ಡಿ ಅಂತಕ್ಕಂಥ ಬರೀತಾ ಹೋಗಿ, ಓಕೆ. ಮುಂದೆ ನೋಡ್ತೋಣ. ಇಲ್ಲಿ ಮಕ್ಕಳೇ, ಎರಡನೇದು, ಎ ಪಟ್ಟಿಯಲ್ಲಿರುವ ಪ್ರಮುಖ ಪದಗಳೊಂದಿಗೆ ಬಿ ಪಟ್ಟಿಯಲ್ಲಿರುವ ಅಂಶಗಳನ್ನು ಹೊಂದಿಸಿ ಬರೆಯಿರಿ ಅಂತಿದೆ. ಇದು ಎ ಪಟ್ಟಿ, ಇದು ಬಿ ಪಟ್ಟಿ ಇದು, ಓಕೆ. ಇದಕ್ಕೆ ನಾವೇನ್ ಮಾಡಬೇಕು, ಹೊಂದಿಸಿ ಬರೀಬೇಕಾಗತ್ತೆ, ಓಕೆನಾ. ಮೊದಲನೇ ರೋಮನ್ ಅಂಕಿ, ಮೊದಲನೇ ನೋಡಿ, ಖಾರಿಫ್ ಬೆಳೆಗಳು ಅಂತಕ್ಕಂಥದ್ದು ಇದು ಭತ್ತ ಮತ್ತು ಜೋಳಕ್ಕೆ ಖಾರಿಫ್ ಬೆಳೆಗಳಂತ ನಾವು ಕರಿತೇವೆ. ಇದಕ್ಕೆ ನೀವೇನಾಗ್ಬೋದು, ಒಂದು ಈ ರೀತಿ ಆದ್ರೂ ಹಾಕಿ ಅಥವಾ ಯಾರೋ ಮಾರ್ಕ್ ಆದ್ರೂ ಹಾಕಿ, ಯಾವ್ದು ಒಂದನ್ನು ಮಾಡ್ತಾ ಹೋಗಿ. ಓಕೆ, ಈ ರೀತಿಯ ಬರೆದ ಏನತ್ತೆ ನೀಟ್ ಇರುತ್ತೆ, ಕಾಣುತ್ತೆ ಅಷ್ಟೇ. ರಬಿ ಬೆಳೆಗಳು, ರಬಿ ಬೆಳೆಗಳಂದ್ರೆ ಯಾವುವು ಅಂದ್ರೆ ಗೋಧಿ, ಕಡಲೆ, ಬಟಾಣಿ ಅಂತಕ್ಕಂಥದ್ದು. ಇದಕ್ಕೆ 2 ಆ ರೀತಿ ಆದ್ರೆ ಹಾಕಿ ಅಥವಾ ಈ ರೀತಿ ಆದ್ರೆ ಹಾಕ್ತಾ ಹೋಗಿ, ಜೋಡಿಸ್ತಾ ಹೋಗಿ. ರಾಸಾಯನಿಕ ಗೊಬ್ಬರಗಳು, ರಾಸಾಯನಿಕ ಗೊಬ್ಬರಗಳು ಯಾವ ಅಂದ್ರೆ ಇಲ್ಲಿ ನೋಡಿ, ಯೂರಿಯಾ ಮತ್ತು ಸೂಪರ್ ಫಾಸ್ಫೇಟ್ ಅಂತಕ್ಕಂಥದ್ದು. ಓಕೆ, ಆ ನಂತರ ನಾಲ್ಕನೇದು ಸಾವಯವ ಗೊಬ್ಬರ. ಸಾವಯವ ಗೊಬ್ಬರ ಅಂತಕ್ಕಂಥದ್ದು ಇಲ್ಲಿ ಸಿಗೆ ಪ್ರಾಣಿ ತ್ಯಾಜ್ಯ, ಸಗಣಿ, ಮೂತ್ರ ಮತ್ತು ಸಸ್ಯ ತ್ಯಾಜ್ಯ ಅಂತಕ್ಕಂಥದ್ದು. ಓಕೆನಾ? ಮುಂದೆ ನೋಡ್ತಾ ಹೋಗೋಣ. ಮೂರನೇ ನೋಡಿ ಮಕ್ಕಳೇ, ಪ್ರತಿಯೊಂದಕ್ಕೂ 2 ಉದಾಹರಣೆ ಕೊಡಿ ಅಂತ ಕೇಳಿದರೆ. ಓಕೆ, ಎ ಖಾರಿಫ್ ಬೆಳೆ ಅಂತಿದೆ, ಬಿ ರಬಿ ಬೆಳೆ ಅಂತಿದೆ. ಇದ್ರ ಬಗ್ಗೆ ನಾನು ನೋಟ್ಸ್ ನಲ್ಲಿ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನೋಡಿ ಮಕ್ಕಳಲ್ಲಿ ಚಿಕ್ಕನೆ ಅಕ್ಷರದಲ್ಲಿ ಅಧ್ಯಾಯ 1 ಅಂತಕ್ಕಂಥ ಬರೀತಾ ಹೋಗಿ. ಅದ ನಂತರ ಪಾಠದ ಶೀರ್ಷಿಕೆ, ಪಾಠದ ಹೆಸರಿದೆಲ್ಲ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಅಂತಕ್ಕಂಥ ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಈ ಒಂದು ಅಧ್ಯಯನ ಇರ್ತಕ್ಕಂಥ ಅಭ್ಯಾಸ ಇವತ್ತು ಬರಿತಾ ಇರ್ತೀರಾ. ಓಕೆ, ಆ ದಿನಾಂಕವನ್ನು ಇಲ್ಲಿ ಬರಿತಾ ಹೋಗಿ. ಅದಾದ ನಂತರ ಅಭ್ಯಾಸ ಅಂತಕ್ಕಂಥ ಬರೆದು ಮೊದಲನೇ ಬಿಟ್ಟ ಸ್ಥಳ ಬರೀರಿ, ಅದಾದ ನಂತರ ಎರಡನೇದು ಹೊಂದಿಸಿ ಬರೀರಿ, ಅದಾದ ನಂತರ ಇದು ಮೂರನೇದು ಪ್ರತಿಯೊಂದಕ್ಕೂ 2 ಉದಾಹರಣೆ ಕೊಡಿ ಅಂತಕ್ಕಂಥ ಬರಿತಾ ಹೋಗಿ. ಇಲ್ಲಿ ಕೇಳಿದಾನೆ ಎ ಖಾರಿಫ್ ಬೆಳೆ ಯಾವ್ಯಾವು 2 ಕೇಳಿದ್ರೆ ನಾನು ಹೆಚ್ಚಿಗೆ ಬರಿತಾ ಹೋಗಿದ್ದೀನಿ. ನಿಮ್ಗೆ ಯಾವ ನೆನಪಿರ್ತಾ ಹೋದ್ನ ಈಸಿಯಾಗಿ ಎಕ್ಸಾಮ್ ನಲ್ಲಿ ಬರಿಬೇಕು ಅಂತ ಕಾರಣ ಹೆಚ್ಚಿಗೆ ಬರಿತಾ ಹೋಗಿದ್ದೀನಿ. ಭತ್ತ, ಜೋಳ, ಸೋಯಾಬೀನ್, ನೆಲಗಡಲೆ, ಹತ್ತಿ, ಇದರಲ್ಲಿ 2 ಬರೆದ್ರೆ ಸಾಕು ಎಕ್ಸಾಮ್ ನೊಳಗೆ. ಆ ನಂತರ ಬಿ ರಬಿ ಬೆಳೆ ಅಂತಕ್ಕಂಥದ್ದು ಗೋಧಿ, ಕಡಲೆ, ಬಟಾಣಿ, ಸಾಸಿವೆ, ಅಗಸೆ. ಡಿಪೆಂಡ್ಸ್ ಅಪಾನ್ ಇದು ಏನಂದ್ರಿಗಿನ ಎಕ್ಸಾಮ್ ನಲ್ಲಿ 2 ಕೇಳಿದ್ರೆ 2 ಬರೀ, 3 ಕೇಳಿದ್ರೆ 3 ಬರಿತಾ ಹೋಗಿ. ಪ್ರಶ್ನೆಯಲ್ಲಿ 2 ಕೇಳಿದ್ರೆ ಓಕೆ, ನಿಮ್ಗೆ ಯಾವ ಈಜಿ ಆಗುತ್ತೆ ಅದು ಬರಿತಾ ಹೋಗಿ ಮಕ್ಕಳೇ. ಓಕೆ, ಇಲ್ಲಿ ಮೂರನೇ ನಂತರ ನಾಲ್ಕನೇದಿದೆ. ನಾಲ್ಕನೇದು ಏನ್ ಕೇಳಿದಾನೆ ಇಲ್ಲಿ ಅಂದ್ರೆ ಈ ಕೆಳಗಿನ ಪ್ರತಿಯೊಂದರ ಬಗ್ಗೆ ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಸಂಕ್ಷಿಪ್ತವಾಗಿ ಟಿಪ್ಪಣಿ ಬರೆಯಿರಿ ಅಂತ ಬರೀತಾ ಹೋಗಿ. ಮಣ್ಣನ್ನು ಸಿದ್ಧಗೊಳಿಸುವಿಕೆ ಅಂದ್ರೆ ಏನು ಅಂದ್ರೆಗಿನ ಬೆಳೆಯನ್ನು ಬೆಳೆಯುವ ಮೊದಲು ಮಣ್ಣನ್ನು ಹದಗೊಳಿಸುವುದು ಕೃಷಿಯ ಮೊದಲ ಹಂತವಾಗಿದೆ. ಕೃಷಿಯಲ್ಲಿನ ಬಹುಮುಖ್ಯ ಕಾರ್ಯವೆಂದರೆ ಮಣ್ಣನ್ನು ತಿರುವಿ ಹಾಕುವುದು ಮತ್ತು ಅದನ್ನು ಸಡಿಲಗೊಳಿಸುವುದು. ಮಣ್ಣನ್ನು ತಿರುವಿ ಹಾಕಿ ಸಡಿಲಗೊಳಿಸುವ ಪ್ರಕ್ರಿಯೆಯನ್ನು ಉಳುಮೆ ಮಾಡುವುದು ಎನ್ನುತ್ತಾರೆ. ಇದನ್ನು ನೇಗಿಲನ್ನು ಬಳಸಿ ಮಾಡಲಾಗುತ್ತದೆ. ಸಮೃದ್ಧವಾದ ಮಣ್ಣು ಮೇಲ್ಭಾಗಕ್ಕೆ ಬರ್ತದೆ ಅಂತಕ್ಕಂಥದ್ದು. ಅದ ನಂತರ ಎರಡನೇದು ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಅಂದ್ರೆ ಬಿ ಬಿತ್ತನೆ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಬಿತ್ತನೆ ಬಗ್ಗೆ ನೋಡೋದಾಗಲಿ, ಬಿತ್ತನೆಯು ಬೆಳೆ ಉತ್ಪಾದನೆಯ ಅತ್ಯಂತ ಪ್ರಮುಖ ಭಾಗವಾಗಿದೆ. ಬಿತ್ತನೆಗೆ ಮೊದಲು ಒಳ್ಳೆಯ ತಳಿಯ ಆರೋಗ್ಯಕರ, ಸ್ವಚ್ಛ ಮತ್ತು ಉತ್ತಮ ಗುಣಮಟ್ಟದ ಬೀಜಗಳನ್ನು ಆಯ್ದುಕೊಳ್ಳಲಾಗುತ್ತದೆ. ಬಿತ್ತನೆ ಮೊದಲು ಸಾಂಪ್ರದಾಯಿಕ ಸಲಕರಣೆಯಾದ ಕೂರಿಗೆಯನ್ನು ಬಳಸುವರು. ಇತ್ತೀಚೆಗೆ ಟ್ರ್ಯಾಕ್ಟರ್ ಸಹಾಯದಿಂದ ಯಾಂತ್ರಿಕ ಕೂರಿಗೆಯನ್ನು ಬಳಸಿ ಬಿತ್ತನೆ ಮಾಡಲಾಗುತ್ತಿದೆ ಅಥವಾ ಮಾಡಲಾಗುತ್ತದೆ ಅಂತ ನೋಡ್ಬೋದು. ಓಕೆ, ಅದಾನಂತರ ಸಿ ಏನ್ ಕೊಟ್ಟಿದ್ದಾರೆ ಸಿ ನಲ್ಲಿ ಅಂದ್ರೆ ಏನ ಕಳೆ ನಿವಾರಣೆ ಅಂತಕ್ಕಂಥದ್ದು. ಓಕೆ, ಜಮೀನಿನಲ್ಲಿ ಬೆಳೆಯ ಜೊತೆಗೆ ಬೆಳೆಯುವ ಅನಪೇಕ್ಷಿತ ಸಸ್ಯಗಳನ್ನು ಕಳೆ ಎನ್ನುವರು. ಬೆಳೆಯ ಬೆಳೆಯುವಿಕೆಯ ಹಾನಿಯುಂಟು ಮಾಡುವುದರಿಂದ ಕಳೆಯನ್ನು ಕೀಳುವುದು ಅತ್ಯಂತ ಅವಶ್ಯಕ. ಕಳೆಯು ಹೂವು ಮತ್ತು ಬೀಜಗಳನ್ನು ಬಿಡುವ ಮೊದಲು ಅವುಗಳನ್ನು ಕಿತ್ತು ಹಾಕಬೇಕು. ಕಾಲ ಕಾಲಕ್ಕೆ ಕಳೆಯನ್ನು ಬುಡಸಹಿತ ಕಿತ್ತು ಹಾಕಬೇಕು. ಇದನ್ನು ಕುರ್ಚಿಗೆಯಿಂದ ಕಿತ್ತು ಹಾಕಲಾಗುತ್ತದೆ. ಕುರ್ಚಿಗೆ ಬಳಸುವಾಗ. ಓಕೆ, ಕುರ್ಚಿಗೆ ಇದೊಂದು ಸಾಧನ ಇದು. ಓಕೆ, ಕಳೆಯನ್ನು ಬುಡ ಸಹಿತ ಕಿತ್ತು ಹಾಕಲು ಯಾಂತ್ರಿಕ ಕೂರಿಗೆಯನ್ನು ಸಹ ಬಳಸುತ್ತಾರೆ. ಕಳೆನಾಶಕ ರಾಸಾಯನಿಕದಿಂದಲೂ ಕಳೆಯನ್ನು ನಿಯಂತ್ರಿಸಬಹುದು ಅಂತಕ್ಕಂಥ ನೋಡಿ, ಕುರ್ಚಿಗೆ ನಾವು ಬಳಸಿ ನಾವು ಕಿತ್ತಾಕ್ಬೋದು ಅಥವಾ ಕೂರಿಗೆಲಿಂದನೂ ಕಿತ್ತಾಕ್ಬೋದು. ಇಲ್ಲಾಂದ್ರೆ ಇನ್ನೇನ್ ಮಾಡೋದು, ರಾಸಾಯನಿಕ ಗೊಬ್ಬರ ಸಿಂಪಡಿಸುವ ಮೂಲಕ ಅದು ಕಳೆ ಅನ್ನೋದು ನಾಶ ಆಗ್ತದೆ. ಓಕೆನಾ ಮಕ್ಕಳೇ? ಡಿ ಒಕ್ಕಣೆ ಅಂತಕ್ಕಂಥದ್ದು. ಕೊಯ್ಲಿನ ನಂತರ ಹುಲ್ಲುಗಳಿಂದ ಕಾಳುಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆಯನ್ನು ಒಕ್ಕಣೆ ಎಂದು ಕರೆಯುವರು. ಇದನ್ನು ಕಂಬೈನ್ಸ್ ಎಂದು ಕರೆಯುವ ಯಂತ್ರದಿಂದ ನಡೆಸಲಾಗುತ್ತದೆ. ಕಂಬೈನ್ಸ್ ಎಂಬುದು ಹಾರ್ವೆಸ್ಟರ್ ಮತ್ತು ಒಕ್ಕುವ ಯಂತ್ರಗಳ ಜೋಡಣೆಯಾಗಿದೆ ಅಂತ ನೋಡ್ಬೋದು. ಓಕೆ ಮಕ್ಕಳೇ, ನೆಕ್ಸ್ಟ್ ಪ್ರಶ್ನೆ ಕೊಟ್ಟಿದ್ದಾರೆ ನೋಡ್ತೋಣ. ಐದನೇ ನೋಡಿ, ರಸಗೊಬ್ಬರಗಳು ಸಾವಯವ ಗೊಬ್ಬರಕ್ಕಿಂತ ಹೇಗೆ ಭಿನ್ನವಾಗಿವೆ ಎಂದು ವಿವರಿಸಿ ಅಂತಿದೆ. ಓಕೆ, ಉತ್ತರ, ರಸಗೊಬ್ಬರಗಳು ಸಾವಯವ ಗೊಬ್ಬರಕ್ಕಿಂತ ಹೇಗೆ ಭಿನ್ನವಾಗಿವೆ ಎಂದು ನೋಡುವುದಾದ್ರೆ ಇಲ್ಲಿ ನೋಡಿ ಮಕ್ಕಳೇ, ಬಾಕ್ಸ್ ಹಾಕ್ತಾ ಹೋಗಿ, ರಸಗೊಬ್ಬರ ಸಾವಯವ ಗೊಬ್ಬರ ಅಂತ ಬರೀತಾ ಹೋಗಿ. ಓಕೆ, ಯಾಕೆ ಭಿನ್ನವಾಗಿದೆ ಅಥವಾ ವ್ಯತ್ಯಾಸ ಇಲ್ಲಿ ನೋಡ್ತಾ ಹೋಗ್ಬೋದು. ವ್ಯತ್ಯಾಸ ಅಂತದ್ದು ಇದನ್ನೇ ಸೇಮೇನೆ. ಓಕೆನಾ? ಮೊದಲನೇದು, ರಸಗೊಬ್ಬರವು ಮಾನವ ನಿರ್ಮಿತ ನಿರವಯವ ಲವಣ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಸಾವಯವ ಗೊಬ್ಬರವು ಒಂದು ನೈಸರ್ಗಿಕ ಪದಾರ್ಥವಾಗಿದ್ದು ಅದನ್ನು ಸಗಣಿ ಮತ್ತು ಸಸ್ಯಗಳ ಉಳಿಕೆಗಳ ವಿಘಟನೆಯಿಂದ ಪಡೆಯಲಾಗುತ್ತದೆ ಅಂತ ನೋಡ್ಬೋದು. ಓಕೆ, ಅದಾನಂತರ ಎರಡನೇ ನೋಡಿ, ರಸಗೊಬ್ಬರಗಳನ್ನು ಕಾರ್ಖಾನೆಗಳಲ್ಲಿ ಉತ್ಪಾದಿಸುತ್ತಾರೆ. ಇದು ಕಾರ್ಖಾನೆ ಉತ್ಪಾದನೆ ಮಾಡ್ತೇವೆ. ಇದು ಸಾವಯವ ಗೊಬ್ಬರವನ್ನು ಬಯಲುಗಳಲ್ಲಿ ಉತ್ಪಾದಿಸಬಹುದು, ಬಯಲು ಪ್ರದೇಶದಲ್ಲಿ ನಾವು ಉತ್ಪಾದಿಸಬಹುದು ಅಂತಕ್ಕಂಥದ್ದು. ಓಕೆ, ಆನಂತರ ಮೂರನೇದು, ರಸಗೊಬ್ಬರಗಳು ಯಾವುದೇ ರೀತಿಯ ಹ್ಯೂಮಸ್ ಅನ್ನು ಮಣ್ಣಿಗೆ ಒದಗಿಸುವುದಿಲ್ಲ ಇದು. ಓಕೆ, ಅದೇ ಮೂರನೇದಾಗಿನ ಇಲ್ಲಿ ಇದರಲ್ಲಿ ಸಾವಯವ ಗೊಬ್ಬರವು ಸಾಕಷ್ಟು ಹ್ಯೂಮಸ್ ಅನ್ನು ಮಣ್ಣಿಗೆ ಒದಗಿಸ್ತದೆ, ಇದು ಸಾವಯವ ಗೊಬ್ಬರ ಅಂತ ನೋಡ್ಬೋದು. ನಾಲ್ಕನೇದು, ರಸಗೊಬ್ಬರಗಳು ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಸಿಯಂಗಳಂತಹ ಸಸ್ಯ ಪೋಷಕಗಳಿಂದ ಸಮೃದ್ಧವಾಗಿದೆ ಅಂತ ನೋಡ್ಬೋದು. ಇದರಲ್ಲಿ ನೋಡಿದರೆ ನಾಲ್ಕನೇದು, ಸಾಪೇಕ್ಷವಾಗಿ ಸಾವಯವ ಗೊಬ್ಬರವು ಸಸ್ಯ ಪೋಷಕಗಳನ್ನು ಕಡಿಮೆ ಪ್ರಮಾಣದಲ್ಲಿ ಹೊಂದಿವೆ ಅಂತ ನೋಡ್ಬೋದು. ಓಕೆನಾ? ರೈಟ್, ಮುಂದೆ ನೋಡ್ತೋಣ.
ಆರನೇದು, ನೀರಾವರಿ ಎಂದರೇನು ಅಂತ ಕೇಳಿದರೆ ಮೊದಲನೇ ಪ್ರಶ್ನೆ. ಅದಾದ ನಂತರ ನೀರಾವರಿಯನ್ನು ಉಳಿತಾಯ ಮಾಡುವ ನೀರಾವರಿಯ ಎರಡು ವಿಧಾನಗಳನ್ನು ವಿವರಿಸಿ ಅಂತ ಕೇಳಿದರೆ, ಫಸ್ಟ್ ನೀರಾವರಿ ಅಂದ್ರೆ ಏನು ಅಂತ ನೋಡ್ತಾ ಹೋಗೋಣ. ಉತ್ತರ, ಬೆಳೆಗಳಿಗೆ ವಿಭಿನ್ನ ಕಾಲಾಂತರಗಳಲ್ಲಿ ನೀರನ್ನು ಒದಗಿಸುವುದಕ್ಕೆ ನೀರಾವರಿ ಎಂದು ಕರೆಯುತ್ತಾರೆ ಅಂತಕ್ಕಂಥದ್ದು. ಓಕೆ, ಅದಾದ ನೀರಾವರಿಯನ್ನು ಉಳಿತಾಯ ಮಾಡುವ ನೀರಾವರಿಯ ಎರಡು ವಿಧಾನಗಳನ್ನು ವಿವರಿಸಿ ಅಂತ. ಎರಡು ವಿಧಾನಗಳು ಯಾವ್ಯಾವ ಅಂದ್ರೆ ನೀರನ್ನು ಉಳಿತಾಯ ಮಾಡುವ ನೀರಾವರಿ ಎರಡು ವಿಧಾನಗಳೆಂದರೆ ಅಂತ ನೋಡಿದರೆ, ಎ ತುಂತುರು ನೀರಾವರಿ, ಹನಿ ನೀರಾವರಿ ಅಂತ ನೋಡ್ತೇವೆ. ಇದನ್ನು ನಾವು ಇಲ್ಲಿ ಸ್ವಲ್ಪ ವಿವರಣೆ ನೋಡೋದಾರಲ್ಲಿ, ಮೊದಲನೇದಾಗಿ ತುಂತುರು ನೀರಾವರಿ ಅಂತಿದೆ. ತುಂತುರು ನೀರಾವರಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ನೀರಿನ ಲಭ್ಯತೆ ಇಲ್ಲದ ಮತ್ತು ಅಸಮವಾದ ಭೂಮಿಗೆ ಈ ವಿಧಾನವು ಹೆಚ್ಚು ಉಪಯುಕ್ತವಾಗಿರ್ತದೆ ಅಂತಕ್ಕಂಥದ್ದು. ತುದಿಯಲ್ಲಿ ತಿರುಗುವ ನಳಿಕೆಯನ್ನು ಹೊಂದಿರುವ ಕೊಳವೆಗಳನ್ನು ಮುಖ್ಯ ಕೊಳವೆಗೆ ನಿಯತ ಅಂತರದಲ್ಲಿ ಲಂಬವಾಗಿ ನಿಲ್ಲುವಂತೆ ಜೋಡಿಸಲಾಗುತ್ತದೆ. ಓಕೆ, ಚಿತ್ರ ಕಾಣ್ತಾ ಇದೆ, ಆ ರೀತಿ ನಿಲ್ಲಿಸಲಾಗ್ತದೆ. ಒಂದು ಮೋಟಾರ್ ಪಂಪ್ನ ಸಹಾಯದಿಂದ ನೀರನ್ನು ಹೆಚ್ಚು ಒತ್ತಡದಲ್ಲಿ ಮುಖ್ಯ ಕೊಳವೆಗೆ ಹರಿಯುವಂತೆ ಮಾಡಿದರೆ ಅದು ತಿರುಗುವ ನಳಿಕೆಗಳ ಮೂಲಕ ಹೊರ ಚಿಮ್ಮುತ್ತದೆ ಅಂತಕ್ಕಂಥದ್ದು. ಇದು ತುಂತುರು ನೀರಾವರಿ ಅಂತ ನೋಡ್ಬೋದು. ಅದಾಂತ್ರಿ ಬಿ ಹನಿ ನೀರಾವರಿ ವಿಧಾನ ಅಂತಕ್ಕಂಥದ್ದು. ಈ ವಿಧಾನದಲ್ಲಿ ನೀರು ಹನಿ ಹನಿಯಾಗಿ ಬೇರುಗಳಿಗೆ ಬಳಿ ಬೀಳುತ್ತದೆ. ಬೇರೆಲ್ಲಿರ್ತದೆ ಅಲ್ಲೇ ಬೀಳುತ್ತದೆ ಇದು. ಇದನ್ನು ಹನಿ ನೀರಾವರಿ ವಿಧಾನ ಎನ್ನುವರು. ಇದು ಹಣ್ಣಿನ ಗಿಡಗಳಿಗೆ, ಉದ್ಯಾನಗಳಿಗೆ ಮತ್ತು ಮರಗಳಿಗೆ ನೀರು ಹಾಯಿಸುವ ಅತ್ಯುತ್ತಮ ತಂತ್ರವಾಗಿದೆ ಅಂತಕ್ಕಂಥದ್ದು. ಈ ವಿಧಾನದಿಂದ ನೀರು ವ್ಯರ್ಥವಾಗುವುದಿಲ್ಲ ಅಂತಕ್ಕಂಥ ನೋಡ್ಬೋದು. ಓಕೆನಾ, ಮುಂದೆ ನೋಡ್ತಾ ಹೋಗೋಣ. ಏಳನೇ ನೋಡಿ, ಒಂದು ವೇಳೆ ಖಾರಿಫ್ ಋತುವಿನಲ್ಲಿ ಗೋಧಿಯನ್ನು ಬಿತ್ತನೆ ಮಾಡಿದ್ರೆ ಏನಾಗಬಹುದು ಅಂತ ನೋಡಿದ್ರೆ ಉತ್ತರ, ಖಾರಿಫ್ ಋತುವಿನಲ್ಲಿ ಮಳೆ ಹೆಚ್ಚಾಗುತ್ತದೆ. ಖಾರಿಫ್ ಋತು ಅಂದ್ರೆ ಮಳೆಗಾಲ ಅಂತಕ್ಕಂಥದ್ದು. ಓಕೆ, ಗೋಧಿಯು ಚಳಿಗಾಲದಲ್ಲಿ ಬೆಳೀತದೆ. ಓಕೆ, ಆದ ಕಾರಣ ಗೋಧಿಯನ್ನು ಬೆಳೆಯಲು ಹೆಚ್ಚಿನ ನೀರಿನ ಅವಶ್ಯಕತೆ ಇಲ್ಲ. ಒಂದು ವೇಳೆ ಖಾರಿಫ್ ಋತುವಿನಲ್ಲಿ ಗೋಧಿಯನ್ನು ಬಿತ್ತನೆ ಮಾಡಿದರೆ ಬೆಳೆಯು ಹಾಳಾಗುತ್ತದೆ. ಉತ್ತರ ನೋಡಿ ಮಕ್ಕಳೇ, ಖಾರಿಫ್ ಋತುವಿನಲ್ಲಿ ಮಳೆ ಹೆಚ್ಚಾಗಿರುತ್ತದೆ. ಖಾರಿಫ್ ಋತುವಿನಲ್ಲಿ ಮಳೆಗಾಲ ಅಂತಕ್ಕಂಥ ಬರ್ತದೆ, ಫುಲ್ ಮಳೆ ಇರ್ತದೆ. ಗೋಧಿಯು ಚಳಿಗಾಲದಲ್ಲಿ ಬೆಳೀತದೆ, ಗೋಧಿ ಚಳಿಗಾಲದಲ್ಲಿ ಬೆಳೀತದೆ. ಗೋಧಿಯನ್ನು ಬೆಳೆಯಲು ಹೆಚ್ಚಿನ ನೀರಿನ ಅವಶ್ಯಕತೆ ಇಲ್ಲ. ಒಂದು ವೇಳೆ ಖಾರಿಫ್ ಋತುವಿನಲ್ಲಿ ಗೋಧಿಯನ್ನು ಬಿತ್ತನೆ ಮಾಡಿದರೆ ಬೆಳೆಯು ಹಾಳಾಗುತ್ತದೆ ಅಂತಕ್ಕಂಥದ್ದು. ಓಕೆನಾ? ಎಂಟನೇ ನೋಡಿ, ಒಂದು ಜಮೀನಿನಲ್ಲಿ ನಿರಂತರವಾಗಿ ಬೆಳೆಗಳನ್ನು ಬೆಳೆದರೆ ಮಣ್ಣಿನ ಮೇಲಾಗುವ ಪರಿಣಾಮವನ್ನು ವಿವರಿಸಿ ಅಂತಿದೆ.
ಉತ್ತರ, ಒಂದು ಜಮೀನಿನಲ್ಲಿ ನಿರಂತರವಾಗಿ ಬೆಳೆಗಳನ್ನು ಬೆಳೆದರೆ ಮಣ್ಣಿನ ಮೇಲಾಗುವ ಪರಿಣಾಮಗಳೆಂದರೆ ಏನಾಗ್ತದೆ? ಮತ್ತೆ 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 ಬೆಳೆಗಳು ಬೆಳೆದ್ರೆ ಏನಾಗ್ತದೆ ಅಂದ್ರೆ, ಒಂದು ಜಮೀನಿನಲ್ಲಿ ನಿರಂತರವಾಗಿ ಬೆಳೆಗಳನ್ನು ಬೆಳೆದರೆ ಮಣ್ಣಿನ ಫಲವತ್ತತೆ ಹಾಳಾಗುತ್ತದೆ ಅಥವಾ ಕಡಿಮೆಯಾಗುತ್ತದೆ ಅಂತ ನೋಡ್ಬೋದು. ಅದಾದ ನಂತರ ಮಣ್ಣಿನ ಪೋಷಕಾಂಶಗಳ ಪ್ರಮಾಣ ಕಡಿಮೆಯಾಗಿ ಬೆಳೆಗಳ ಇಳುವರಿ ಕಡಿಮೆ ಆಗ್ತದೆ. ಬೆಳೆ ನೋಡಿ, ಬೆಳೆಗಳ ಇಳುವರಿ ಕೂಡ ಕಡಿಮೆ ಆಗ್ತದೆ ಅಂತ ನೋಡ್ಬೋದು. ಓಕೆ, ಅದಾದ ನಂತರ ಒಂಬತ್ತನೇದು ಏನ್ ಕೊಟ್ಟಿದ್ದಾರೆ ಪ್ರಶ್ನೆ ಅಂದ್ರೆ ಏನ, ಕಳೆಗಳು ಎಂದರೇನು? ಇಲ್ಲಿ ಎರಡು ಪ್ರಶ್ನೆ ಇದೆ. ಕಳೆಗಳೆಂದರೇನು ಅಂತ ಕೇಳಿದರೆ ಅವುಗಳನ್ನು ನಾವು ಹೇಗೆ ನಿಯಂತ್ರಿಸಬಹುದು ಅಂತ ಕೇಳಿದರೆ, ಓಕೆ, ಕಳೆಗಳೆಂದರೇನು ಅಂದ್ರೆ ಉತ್ತರ ಮೊದಲು ಅದು ನೋಡ್ತೋಗೋಣ. ಒಂದು ಜಮೀನಿನಲ್ಲಿ ಬೆಳೆಯುವ ಜೊತೆಗೆ ತಾನೇ ತಾನಾಗಿ ಬೆಳೆಯುವ ಅನಪೇಕ್ಷಿತ ಸಸ್ಯಗಳನ್ನು ಕಳೆಗಳು ಎನ್ನುವರು ಅಂತಕ್ಕಂಥದ್ದು. ಅವುಗಳನ್ನು ಹೇಗೆ ನಿಯಂತ್ರಿಸುತ್ತವೆ ಅಂದ್ರೆ ಅವುಗಳನ್ನು ನಿಯಂತ್ರಿಸುವ ಕ್ರಮಗಳನ್ನು ನೋಡಿದರೆ ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತಾನೆ. ಕಳೆಗಳು ಹೂ ಮತ್ತು ಬೀಜಗಳು ಬಿಡುವ ಮೊದಲು ಕಿತ್ತು ಹಾಕಬೇಕು, ಕಿತ್ತಬೇಕು ಅಂತಕ್ಕಂಥದ್ದು. ಅನಂತರ ಕಳೆಗಳನ್ನು ಬುಡ ಸಹಿತ ಕಿತ್ತು ಹಾಕಬೇಕು, ಬುಡ ಸಹಿತ ಬೇರೆ ಸಹಿತ ಕಿತ್ತು ಹಾಕಬೇಕು. ಅನಂತರ ಕಳೆನಾಶಕ ರಾಸಾಯನಿಕಗಳಿಂದ ಕಳೆಯನ್ನು ಕಿತ್ತು ಹಾಕಬೇಕು. ಓಕೆನಾ? ಕಳೆನಾಶಕ ರಾಸಾಯನಿಕಗಳು ಸಿಂಪಡಿಸಿದ್ರೆ ಸಾಕದು ಸತ್ತು ಹೋಗ್ತವೆ ಅವು ಕಳೆಗಳು. ಓಕೆ, ಅದಾನಂತರ 10ನೇದು ಕೊಟ್ಟಿದ್ದಾರೆ. 10ನೇದು ಏನ್ ಕೊಟ್ಟಿದ್ದಾರೆ ನೋಡಿದ ಇಲ್ಲಿ, ಕಬ್ಬಿನ ಬೆಳೆಯ ಉತ್ಪಾದನೆಯ ಪರಿಕಲ್ಪನಾ ಹರಿವು ನಕ್ಷೆಯನ್ನು ತಯಾರಿಸಲು ಈ ಕೆಳಗೆ ನೀಡಿರುವ ಅಂಶಗಳನ್ನು ಸರಿಯಾಗಿ ಹೊಂದಿಸಿ ಹೊಂದಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ, ಇದು ಬೇರೆ ಉಲ್ಟಾ ಪಲ್ಟಾ ಉಲ್ಟಾ ಪಲ್ಟಾ ಮಾಡಿದ್ದಾರೆ. ಇದನ್ನ ನಾವು ಸರಿಯಾಗಿ ಬರೀತಾ ಹೋಗ್ಬೇಕಾಗುತ್ತೆ. ಇದು ಯಾವ ರೀತಿ ಬರೆಯಕ್ಕೆ ನಾನು ತಿಳಿಸ್ತಾ ಹೋಗ್ತೇನೆ. ಓಕೆನಾ? ಇಲ್ಲಿ ಮಣ್ಣನ್ನು ಸಿದ್ಧಗೊಳಿಸುವುದು, ಮೊದಲು ಮಣ್ಣನ್ನು ಸಿದ್ಧಗೊಳಿಸಬೇಕು. ಅದಾದ ನಂತರ ಜಮೀನನ್ನು ಉಳುಮೆ ಮಾಡುವುದು ಅಂತಕ್ಕಂಥದ್ದು. ಅದಾದ ನಂತರ ಬಿತ್ತನೆ ಮಾಡಬೇಕು. ಬಿತ್ತನೆ ಮಾಡಿದ ನಂತರ ಗೊಬ್ಬರಗಳ ಪೂರೈಕೆ ಮಾಡಬೇಕು. ಅದಾದ ನಂತರ ನೀರಾವರಿ ಮಾಡಬೇಕು. ಅದಾದ ನಂತರ ಕೊಯ್ಲು ಮಾಡಬೇಕು. ಕೊಯ್ಲು ಮಾಡಿದ ನಂತರ ಏನ್ ಮಾಡಬೇಕು? ಬೆಳೆಯನ್ನು ಸಕ್ಕರೆ ಕಾರ್ಖಾನೆಗೆ ಕಳುಹಿಸುವುದು, ಬೆಳೆ ಬರ್ತಾ ಕಳಿಸ್ತಕ್ಕಂಥದ್ದು ಅಂತ ನೋಡ್ಬೋದು. ಓಕೆ, ಇಲ್ಲಿ ಮಕ್ಕಳೇ 11ನೇದು, ಈ ಕೆಳಗೆ ನೀಡಿರುವ ಪದಜಾಲದಲ್ಲಿ ಮುಂದಿನ ಸುಳುಹುಗಳನ್ನು ಬಳಸಿ ಪದಗಳ ಸುತ್ತ ವೃತ್ತಾಕಾರಕ್ಕೆ ಗೆರೆ ಎಳೆಯಿರಿ ಅಂತಿದೆ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಮೊದಲನೇದು ನಿಮಗೆ ಉದಾಹರಣೆ ತೋರಿಸಲಾಗಿದೆ. ನೋಡಿದಾರೆ ಇಲ್ಲಿ ಮೊದಲನೇದು ಮಳೆಗಾಲದಲ್ಲಿ ಬಿತ್ತನೆ ಮಾಡುವ ಬೆಳೆ ಯಾವ ಬೆಳೆಗೆ ನಾವೇಂತೀವಿ? ಖಾರಿಫ್ ಅಂತ ಕರಿತೀವಿ. ನೋಡಿ ಮಕ್ಕಳೇ, ಕೆಳಗಡೆ ನೋಡ್ತಾ ಹೋಗಿ, ಕೆಳಗಡೆ ಕೊಟ್ಟಿದ್ದಾರೆ ಇಲ್ಲಿ ಆಲ್ರೆಡಿ. ಓಕೆ, ಇಲ್ಲಿ ನೋಡಿ ಅವ್ರು ಅಲ್ಲಿ ಖಾರಿಫ್ ಅಂತಕ್ಕಂಥದ್ದು ಇಲ್ಲಿ ಹಾಕಿದ್ದಾರೆ. ಇದೇ ರೀತಿಯಾಗಿ ನಾವೇನ್ ಮಾಡಬೇಕು, ಇಲ್ಲಿ ಪ್ರಶ್ನೆ ಕೊಟ್ಟಿರ್ತಾರೆ, ಉತ್ತರ ಬರೀರಿ. ಉತ್ತರ ಬರೆದ ನಂತರ ಕೆಳಗೆ ಏನ್ ಮಾಡ್ತೀರಾ ಅಂದ್ರೆ ಬಾಕ್ಸ್ ಹಾಕ್ತಾ ಹೋಗಿ. ಓಕೆ, ಇಲ್ಲಿ ನೋಡಿ ಮೊದಲನೇ ಎರಡನೇದು ಕೊಟ್ಟಿದ್ದಾರೆ, ಬೆಳೆಯನ್ನು ಬೆಳೆಯುವ ಮೊದಲು ಅನುಸರಿಸುವ ಕೃಷಿಯ ಮೊದಲ ಹಂತ ಏನು ಹಂತ ಅಂದ್ರೆ ಏನದು? ಮಣ್ಣನ್ನು ಹದಗೊಳಿಸ್ತಕ್ಕಂಥದ್ದು. ಇಲ್ಲಿ ಉತ್ತರ ಇಲ್ಲಿ ಬರೀತೀನಿ ನೋಡಿ, ಮಣ್ಣನ್ನು ಹದ ಮಾಡುವುದು ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ, ಅದಕ್ಕೆ ಉತ್ತರ ಇಲ್ಲಿ ನೋಡಿದ್ರೆ ಇಲ್ಲಿ ಬಾಕ್ಸ್ ಅಲ್ಲಿ ಇಲ್ಲಿ ಹಾಕ್ಬೇಕಾಗುತ್ತೆ. ಇಲ್ಲಿ ಕೊಟ್ಟಿದ್ದಾನೆ ಇಲ್ಲಿ ನೋಡಿ, ಮಣ್ಣನ್ನು ಹದಗೊಳಿಸುವಿಕೆ ಅಂತಕ್ಕಂಥದ್ದು ಇಲ್ಲಿ ಬರಿಬೋದು. ಈ ರೀತಿಯಾಗಿ ನೀವು ಹಾಕ್ತಾ ಹೋಗಿ. ನಾನು ಇಲ್ಲಿ ಪ್ರಶ್ನೋತ್ತರಗಳು ನಮಗೆ ತಿಳಿಸ್ತಾ ಹೋಗ್ತೇನೆ, ಉತ್ತರಗಳು ತಿಳಿಸ್ತಾ ಹೋಗ್ತೇನೆ, ನೀವು ಅಲ್ಲಿ ಬಾಕ್ಸ್ ಅಲ್ಲಿ ಉತ್ತರ ಹಾಕ್ತಾ ಹೋಗಿ ಮಕ್ಕಳೇ. ಓಕೆ, ಈ ಜೀವಿಯು ರೈತನ ಮಿತ್ರ ಯಾವುದಂದ್ರೆ ಎರೆಹುಳು, ಎರೆಹುಳು ಅಂತಕ್ಕಂಥದ್ದು. ಓಕೆ, ನಾಲ್ಕನೇದು, ಮಣ್ಣನ್ನು ಮಟ್ಟ ಮಾಡಲು ಬಳಸುವ ಉಪಕರಣ ಯಾವುದಂದ್ರೆ ಲೆವಲರ್. ಓಕೆ, ಲೆವಲರ್ ಅಂತಕ್ಕಂಥದ್ದು. ಐದನೇದು, ಬಿತ್ತನೆಗೆ ಬಳಸುವ ಸಾಂಪ್ರದಾಯಿಕ ಸಲಕರಣೆ ಯಾವುದಂದ್ರೆ ಕೂರಿಗೆ, ಕೂರಿಗೆ. ಇದೊಂದು ರಸಗೊಬ್ಬರ ಯಾವ್ದಂದ್ರೆ ಯೂರಿಯಾ ಅಂತಕ್ಕಂಥದ್ದು. ಅಲ್ಲಿ ಹುಡುಕ್ತಾ ಹೋಗಿ ಮಕ್ಕಳ ಕೆಳಗಡೆ ಯೂರಿಯಾ. ಅನಂತರ ಏಳನೇ ನೋಡಿ, ಲೆಗ್ಯುಮಿನಸ್ ಸಸ್ಯಗಳ ಬೇರುಗಳ ಗಂಟುಗಳಿರುವ ಬ್ಯಾಕ್ಟೀರಿಯಾ ಯಾವುದು ಅಂದ್ರೆ ರೈಜೋಬಿಯಂ. ಓಕೆ, ಅದಾದ ನಂತರ ಎಂಟನೇದು, ಬೆಳೆಗಳಿಗೆ ವಿಭಿನ್ನ ಕಾಲಾಂತರಗಳಲ್ಲಿ ನೀರನ್ನು ಒದಗಿಸುವುದು ಯಾವುದಂದ್ರಿಗಿನ ನೀರಾವರಿ. ಆನಂತರ ಕಾಫಿ ತೋಟಕ್ಕೆ ತುಂಬಾ ಉಪಯುಕ್ತವಾದ ನೀರಾವರಿ ವಿಧಾನ ಯಾವುದಂದ್ರಿಗಿನ ತುಂತುರು. ಓಕೆನಾ, ತುಂತುರು ನೀರಾವರಿ ವಿಧಾನ ಅಂತಕ್ಕಂಥದ್ದು. 10ನೇ ನೋಡಿ, ಜಮೀನಿನಲ್ಲಿ ಬೆಳೆಯ ಜೊತೆಗೆ ಬೆಳೆಯುವ ಅನಪೇಕ್ಷಿತ ಸಸ್ಯಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಕಳೆ ಅಂತ ನಾವು ಕರಿತೇವೆ. ಆನಂತರ ಪಕ್ವವಾದ ನಂತರ ಬೆಳೆಯನ್ನು ಕತ್ತರಿಸುವ ಕ್ರಿಯೆ ಅದನ್ನೇನು ಕೊಯ್ಲು ಅಂತ ಕರಿತೀವಿ. ಕೊಯ್ಲು, ಪಕ್ವವಾಗಿ ಅಂದ್ರೆ ಕೊಯ್ಲು ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದು. ಅದಾನಂತರ ಕೊಯ್ಲಿನ ನಂತರ ಹುಲ್ಲುಗಳಿಂದ ಕಾಳುಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆ ಅದನ್ನೇನಂತೀವಿ? ಬೇರ್ಪಡಿಸುವ ಪ್ರಕ್ರಿಯೆ ಅಂದ್ರೆ ಒಕ್ಕಣೆ ಅಂತಕ್ಕಂಥದ್ದು. ಇವಾಗ ತಾನು ನೋಡಿದ್ವಲ್ಲ ಪಾಠದಲ್ಲಿ. ಓಕೆ, ಅದಾದ ನಂತರ 13ನೇ ಪ್ರಶ್ನೆ ನೋಡಿ ಏನ್ ಕೊಟ್ಟಿದ್ದಾರೆ ಇಲ್ಲಿ. ಇದೊಂದು ನೀರಾವರಿಯ ಸಾಂಪ್ರದಾಯಿಕ ವಿಧಾನ ಯಾವುದು ಅಂದ್ರೆ ಅಗಳು ಅಂತಕ್ಕಂಥದ್ದು. ಆ ನಂತರ 14ನೇ ಪ್ರಶ್ನೆ ನೋಡಿ, ಮಣ್ಣಿಗೆ ಎಲ್ಲಾ ಪೋಷಕಾಂಶಗಳನ್ನು ಮರುಭರ್ತಿ ಮಾಡುವ ಒಂದು ವಿಧಾನ ಯಾವುದಂದ್ರೆ ಸರದಿ ಪದ್ಧತಿ ಅಂತಕ್ಕಂಥದ್ದು.
ಅದಾನಂತರ 15ನೇ ನೋಡಿ ಮಕ್ಕಳೇ, ಕಳೆಗಳನ್ನು ತೆಗೆಯಲು ಮತ್ತು ಮಣ್ಣನ್ನು ಸಡಿಲಗೊಳಿಸಲು ಬಳಸುವ ಸರಳ ಉಪಕರಣ ಅಂದ್ರೆಗಿನ ಯಾವ್ದಂದ್ರೆಗಿನ ಎಡೆಕುಂಟೆ ಅಂತಕ್ಕಂಥದ್ದು, ಎಡೆ ಕುಂಟೆ. ಓಕೆ, ಇದೆಲ್ಲವೂ ಕೂಡ ಇಲ್ಲಿ ಉತ್ತರ ನೀವು ನೋಡಬಹುದು ಮಕ್ಕಳೇ, ನಾನು ಆಲ್ರೆಡಿ ಇಲ್ಲಿ ಹಾಕಿದ್ದೀನಿ ನಾನು. ಓಕೆ, ಕಳೆ ಅಂತಕ್ಕಂಥದ್ದು, ಅಗಳು ಅಂತಕ್ಕಂಥದ್ದು, ಕೊಯ್ಲು ಅಂತಕ್ಕಂಥದ್ದು, ಎಡೆಕುಂಟೆ ಅಂತಕ್ಕಂಥದ್ದು, ನೀರಾವರಿ ಅಂತಕ್ಕಂಥದ್ದು, ರೈಜೋಬಿಯಂ ಅಂತಕ್ಕಂಥದ್ದು, ಕೂರಿಗೆ ಅಂತಕ್ಕಂಥದ್ದು ಇಲ್ಲಿ ನೋಡ್ತಾ ಹೋಗಿ ಮಕ್ಕಳೇ. Okay, right. ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಲಿ ಕಾಲ್ ಮಾಡಿ, ಆ ಒಂದು ಅಧ್ಯಯನದ ಅಭ್ಯಾಸದಲ್ಲಿ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you for watching. Bye.